ಧರ್ಮ, ಸಂಸ್ಕೃತಿ, ಪುರಾತನ ಪರಂಪರೆ ಇವುಗಳಿಗೆ ತಗುಲಿರುವ ದೊಡ್ಡ ದಾಳಿ. ಸಾವಿರಾರು ವರ್ಷಗಳ ಸಾಂಸ್ಕೃತಿಕ ನೆಲೆಯ ಮೇಲೆ ಬಿದ್ದ ಹೊಡೆತ. ಒಬ್ಬರ ನಂಬಿಕೆಗೆ ಮಾತ್ರವಲ್ಲ, ವಿಶ್ವ ಮಾನವೀಯತೆಗೆ ಎಸೆಯಲಾದ ಸವಾಲು. ಕಾಂಬೋಡಿಯಾದ ಅನ್ಸೆಸ್ ಪ್ರದೇಶದಲ್ಲಿ ಹಿಂದೂ ದೇವರಾದ ವಿಷ್ಣುವಿನ ಭವ್ಯ ಪ್ರತಿಮೆ ಧ್ವಂಸಗೊಂಡಿದೆ ಎಂಬ ಆರೋಪ. ಇದು ಕೇವಲ ಗಡಿ ಚರ್ಚೆಯ ವಿಷಯವಲ್ಲ, ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ವಲಯವನ್ನೇ ಕದಡುವ ಮಾದರಿ. ವೈರಲ್ ವಿಡಿಯೋ, ಬುಲ್ಡೋಸರ್ ಮುಂದೆ ಕುಸಿದ ಶ್ರೀ ವಿಷ್ಣುವಿನ ಪ್ರತಿಮೆ, ಜಗತ್ತಿನಾದ್ಯಂತ ಆಕ್ರೋಶ. ಭಾರತ ಸೇರಿದಂತೆ ಅನೇಕ ದೇಶಗಳು ಇದು ಪವಿತ್ರತೆ ಮೇಲೆ ನಡೆದ ಅಗೌರವದ ದಾಳಿ ಎಂದು ಗಟ್ಟಿಯಾಗಿ ಕೂಗಿ ಹೇಳ್ತಿವೆ. ಈ ವಿಶೇಷ ವರದಿಯಲ್ಲಿ ಏನಾಗಿದೆ ಅಲ್ಲಿ, ಯಾರು ಆರೋಪಿಸುತ್ತಿದ್ದಾರೆ, ವೈರಲ್ ಆದ ವಿಡಿಯೋದಲ್ಲಿ ಏನಿದೆ, ಭಾರತ ಏನ್ ಹೇಳಿದೆ, ಇದರ ಪರಿಣಾಮ ಏನು, ಎಲ್ಲವನ್ನು ವಿವರವಾಗಿ ನೋಡೋಣ. ಇದು ಕೇವಲ ಒಂದು ಪ್ರತಿಮೆಯ ಧ್ವಂಸವಲ್ಲ, ಇದು ನಂಬಿಕೆಗಳ ಮೇಲೆ ನಡೆದ ದಾಳಿ. ಇದು ಸಾವಿರಾರು ವರ್ಷಗಳ ಸಂಸ್ಕೃತಿಯ ಮೇಲೆ ಬಿದ್ದ ಹೊಡೆತ. ಇದು ಜಾಗತಿಕ ಮಟ್ಟದಲ್ಲಿ ಆತಂಕ ಹುಟ್ಟಿಸಿರುವ ಘಟನೆ. ಕಾಂಬೋಡಿಯಾದ ಆನ್ಸೆಸ್ ಪ್ರದೇಶದಲ್ಲಿ ಹಿಂದೂ ದೇವರಾದ ವಿಷ್ಣುವಿನ ಪ್ರತಿಮೆಯನ್ನು ಧ್ವಂಸಗೊಳಿಸಲಾಗಿದೆ ಎಂಬ ಆರೋಪ ಇದೀಗ ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ವಲಯವನ್ನೇ ಕಾಡ್ತಿದೆ. ಥೈಲ್ಯಾಂಡ್ ಕಾಂಬೋಡಿಯಾ ಗಡಿ ಸಂಘರ್ಷದ ನಡುವೆ ನಡೆದ ಈ ಘಟನೆಗೆ ಭಾರತ ಸಹಿತ ಅನೇಕ ರಾಷ್ಟ್ರಗಳು ಕಳವಳ ವ್ಯಕ್ತಪಡಿಸಿವೆ. ಇಂದು ನಾವು ವಿಶ್ಲೇಷಿಸುತ್ತಿರುವುದು ಕೇವಲ ಒಂದು ರಾಜಕೀಯ ಸಂಘರ್ಷವಲ್ಲ, ಇದು ಧಾರ್ಮಿಕ ಭಾವನೆಯೊಳಗಿನ ಉದ್ವಿಗ್ನತೆ, ಜಾಗತಿಕ ಮಾನವೀಯತೆ ಮತ್ತು ಸಂಸ್ಕೃತಿಯ ಮೇಲೆ ಪ್ರತಿಕ್ರಿಯೆಯ ಸಂಕೀರ್ಣತೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವೆ ನಡೆಯುತ್ತಿರುವ ಗಡಿಭಾಗದ ಸಂಘರ್ಷದಲ್ಲಿ ಒಂದು ವಿಷ್ಣು ದೇವರ ಪ್ರತಿಮೆಯ ಧ್ವಂಸ ಘಟನೆ ಈಗ ಜಗತ್ತಿನ ಗಮನ ಸೆಳೆದಿದೆ. ಇಲ್ಲಿ ಪ್ರಶ್ನೆ ಕೇವಲ ಯಾರು ಪ್ರತಿಮೆಯನ್ನ ಕೆಡವಿದ್ರು ಅಲ್ಲ, ಯಾರು ಭರವಸೆಯನ್ನ ಕೆಡುತ್ತಿದ್ದಾರೆ, ಯಾರು ಸಂಸ್ಕೃತಿಯ ನೆಲೆಗೆ ಹೊಡೆತ ಕೊಡ್ತಿದ್ದಾರೆ, ಎಷ್ಟು ಕಾಲ ಪೈಪೋಟಿ, ಯುದ್ಧ ಮತ್ತು ಗಡಿ ಬಳಸಿಕೊಂಡು ದೇವರುಗಳನ್ನೇ ರಾಜಕೀಯಕ್ಕೆ ಬಲಿಪಶು ಮಾಡುತ್ತೇವೆ. ಥೈಲ್ಯಾಂಡ್ ಕಾಂಬೋಡಿಯಾ ಗಡಿ ವಿವಾದ ಮರುಸ್ಫೋಟಗೊಂಡ ಉದ್ವಿಗ್ನತೆ, ಬಲಿಯಾಗುತ್ತಿರುವ ಸಾಂಸ್ಕೃತಿಕ ಪರಂಪರೆ. ಇದು ಕೇವಲ ಒಂದು ಸುದ್ದಿ ಕಥೆಯಲ್ಲ, ಇದು ಅಸ್ತಿತ್ವ, ನಂಬಿಕೆ ಮತ್ತು ಮಾನವೀಯ ಮೌಲ್ಯಗಳಿಗಾಗಿ ನಡೆಯುತ್ತಿರುವ ಹೋರಾಟ. ಹಾಗಾದ್ರೆ ಬನ್ನಿ, ಇದರ ಸಂಪೂರ್ಣ ಘಟನೆ, ರಾಜತಾಂತ್ರಿಕ ಪ್ರತಿಕ್ರಿಯೆಗಳು ಮತ್ತು ಜಾಗತಿಕ ಪರಿಣಾಮಗಳನ್ನ ವಿಸ್ತಾರವಾಗಿ ವಾಸ್ತವದ ಹೃದಯಕ್ಕೆ ಹೊಕ್ಕು ವಿಶ್ಲೇಷಿಸುತ್ತಾ ಹೋಗೋಣ.
ಈ ಎಲ್ಲಾ ಉದ್ವಿಗ್ನತೆಯ ಮೂಲದಲ್ಲಿ ಎರಡು ದೇಶಗಳ ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವೆ ಸುಮಾರು ಶತಮಾನಗಳ ಹಳೆಯ ಗಡಿ ವಿವಾದವಿದೆ. ರಾಷ್ಟ್ರೀಯ ಗಡಿಯವರು ಎಂಟುನೂರ ಕಿಲೋಮೀಟರ್ ಹಂಚಿಕೊಳ್ತಾರೆ. ಆ ಗಡಿಯಲ್ಲಿ ಹದಿನಾರು ಹತ್ತಿರದ ಹಿಂದೂ ಮತ್ತು ಬೌದ್ಧ ಪುರಾತನಗಳ ದೇವಾಲಯಗಳ ಅವಶೇಷಗಳಿವೆ. ಈ ಸ್ಥಳಗಳು ಮಾತ್ರ ಭೌಗೋಳಿಕವಾಗಿ ದೊಡ್ಡ ವಿಷಯವಲ್ಲ, ಇವು ಸಾವಿರಾರು ವರ್ಷಗಳ ಧಾರ್ಮಿಕ ಸಂಸ್ಕೃತಿ ಮತ್ತು ಪುರಾತತ್ವ ಪರಂಪರೆಯ ಸಂಕೇತಗಳು ಆಗಿವೆ. ಆ ಗಡಿಭಾಗದ ಸಂಘರ್ಷಗಳು ಈ ತಿಂಗಳಲ್ಲಿ ಮತ್ತೆ ತೀವ್ರಗೊಂಡಿದೆ. ಅದರ ಪರಿಣಾಮವಾಗಿ ನಲವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ ಮತ್ತು ಸುಮಾರು ಒಂದು ಮಿಲಿಯನ್ ಜನರು ತಮ್ಮ ಮನೆಗಳನ್ನ ಬಿಟ್ಟು ಸ್ಥಳಾಂತರಗೊಂಡಿದ್ದಾರೆ. ಬುಧವಾರ ಕಾಂಬೋಡಿಯಾ ಸರ್ಕಾರದ ವಕ್ತಾರ ಕಿಮ್ ಚನ್ಪಾನ್ಹ ಒಂದು ಗಂಭೀರ ಆರೋಪ ಮಾಡಿದ್ದಾರೆ. ಥೈಲ್ಯಾಂಡ್ ಸೇನೆ ಕಾಂಬೋಡಿಯಾದೊಳಗಿನ ಪ್ರದೇಶದಲ್ಲಿ ವಿಷ್ಣುವಿನ ಪ್ರತಿಮೆಯನ್ನು ಧ್ವಂಸಗೊಳಿಸಿದೆ ಅಂತ ಹೇಳಿದ್ದಾರೆ. ಈ ಆರೋಪಕ್ಕೆ ಕಾರಣವಾದದ್ದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ವಿಡಿಯೋಗಳು. ಆ ವಿಡಿಯೋಗಳಲ್ಲಿ ಒಂದು ಬ್ಯಾಕ್ ಹೋ ಲೋಡರ್ ಅಂದ್ರೆ ಜೆಸಿಬಿ ತರಹದ ಯಂತ್ರ ಭಾರಿ ವಿಷ್ಣುವಿನ ಪ್ರತಿಮೆಯನ್ನ ನೇರವಾಗಿ ಕೆಡವಿ ಧ್ವಂಸಗೊಳಿಸುತ್ತಿರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಇದೇ ದೃಶ್ಯಗಳು ಜನರಲ್ಲಿ ಆಕ್ರೋಶ ಹುಟ್ಟಿಸಿವೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಸಾರವಾಗುವ ವಿಡಿಯೋಗಳು ಬ್ಯಾಕ್ ಹೋ ಲೋಡರ್ ವಿಷ್ಣುವಿನ ಪ್ರತಿಮೆಯನ್ನ ಕೆಡವುತ್ತಿರುವುದನ್ನು ತೋರಿಸುತ್ತವೆ. ವರದಿಗಳ ಪ್ರಕಾರ ಪ್ರಿಯಾ ವಿಹಿಯರ್ ಅವರ ವಕ್ತಾರ ಲಿಮ್ ಚನ್ಪಾನ್ಹ ಅವರು ಪ್ರತಿಮೆಯು ಕಾಂಬೋಡಿಯನ್ ಪ್ರದೇಶದೊಳಗೆ ಅನ್ಸೆಸ್ ಪ್ರದೇಶದಲ್ಲಿದೆ ಎಂದು ಹೇಳಿದರು. ಅನ್ಸೆಸ್ ಎಂಬುದು ಥೈಲ್ಯಾಂಡ್ನ ಗಡಿಯ ಬಳಿಯಿರುವ ಕಾಂಬೋಡಿಯಾದ ಪ್ರಿಯಾ ವಿಹಿಯರ್ ಪ್ರಾಂತ್ಯದ ಚೋಮ್ಕಾನ್ಸ್ ಜಿಲ್ಲೆಯಲ್ಲಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿರ್ಮಿಸಲಾದ ವಿಷ್ಣು ಪ್ರತಿಮೆಯ ಧ್ವಂಸವು ಸೋಮವಾರ ಥೈಲ್ಯಾಂಡ್ನ ಗಡಿಯಿಂದ ಸುಮಾರು ನೂರು ಮೀಟರ್ ಅಂದ್ರೆ ಮುನ್ನೂರ ಇಪ್ಪತ್ತೆಂಟು ಅಡಿ ದೂರದಲ್ಲಿ ನಡೆದಿದೆ ಎಂದು ಚನ್ಪಾನ್ಹ ಹೇಳಿದ್ರು. ಬೌದ್ಧ ಮತ್ತು ಹಿಂದೂ ಅನುಯಾಯಿಗಳು ಪೂಜಿಸುವ ಪ್ರಾಚೀನ ದೇವಾಲಯಗಳು ಮತ್ತು ಪ್ರತಿಮೆಗಳ ನಾಶವನ್ನು ನಾವು ಖಂಡಿಸುತ್ತೇವೆ ಎಂದು ಕಿಮ್ ಚನ್ಪಾನ್ಹ ಹೇಳಿದ್ರು. ಇದೀಗ ಪ್ರಶ್ನೆ ಒಂದೇ, ಈ ವಿಡಿಯೋ ನಿಜಾನ ಅಥವಾ ಎಐ ಮೂಲಕ ತಿದ್ದಿದ್ವಾ? ಈ ಬಗ್ಗೆ ಗಂಭೀರ ಪರಿಶೀಲನೆ ನಡೆಸಿದೆ. ಎಎಫ್ಪಿ ತನ್ನ ಎಐ ಪತ್ತೆ ಸಾಧನಗಳನ್ನು ಬಳಸಿ ವಿಡಿಯೋ ವಿಶ್ಲೇಷಣೆ ಮಾಡಿದೆ. ಆದರೆ ವಿಡಿಯೋದಲ್ಲಿ ಎಐ ಮ್ಯಾನಿಪುಲೇಷನ್ ಲಕ್ಷಣಗಳು ಇಲ್ಲ, ದೃಶ್ಯಗಳು ನಿಜವಾದವು ಎಂಬುದನ್ನು ದೃಢಪಡಿಸಲಾಗಿದೆ. ಇಷ್ಟೇ ಅಲ್ಲ, ಪ್ರತಿಮೆಯ ಸ್ಥಳವನ್ನು ಸ್ವತಂತ್ರವಾಗಿ ಪರಿಶೀಲಿಸಲಾಗಿದೆ. ಇದು ಪ್ರತಿಮೆಯ ಸ್ಥಳವನ್ನು ಸ್ವತಂತ್ರವಾಗಿ ಪರಿಶೀಲಿಸಿತು. ಬ್ಯಾಕ್ ಹೋ ಲೋಡರ್ ಬಳಸಿ ವಿಷ್ಣು ಪ್ರತಿಮೆಯನ್ನ ಕೆಡವುತ್ತಿರುವುದು ವಿಡಿಯೋಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿವೆ. ಕಾಂಬೋಡಿಯಾ ಸರ್ಕಾರದ ಪ್ರಕಾರ ಈ ಪ್ರತಿಮೆ ಸ್ಪಷ್ಟವಾಗಿ ಕಾಂಬೋಡಿಯನ್ ಭೂಭಾಗದೊಳಗಿತ್ತು. ಕಾಂಬೋಡಿಯಾದ ಪ್ರಕಾರ ಇದು ಕೇವಲ ಶಿಲ್ಪವಲ್ಲ, ಇದು ಬೌದ್ಧ ಮತ್ತು ಹಿಂದೂ ಅನುಯಾಯಿಗಳು ಪೂಜಿಸುವ ಧಾರ್ಮಿಕ ಸ್ಥಳ.
Google ನಕ್ಷೆಗಳ ಹುಡುಕಾಟದಲ್ಲಿ ಪ್ರತಿಮೆಯ ಸ್ಥಳವು ಗಡಿ ರೇಖೆಯಿಂದ ಸುಮಾರು ನಾಲ್ಕುನೂರು ಮೀಟರ್ ದೂರದಲ್ಲಿದೆ ಎಂದು ತೋರಿಸಿದೆ. ಥೈಲ್ಯಾಂಡ್ ಕಾಂಬೋಡಿಯಾ ಗಡಿಯಲ್ಲಿ ಹಿಂದೂ ದೇವತೆಯ ಪ್ರತಿಮೆಯನ್ನು ಥಾಯ್ ಸೇನೆ ಧ್ವಂಸಗೊಳಿಸಿದೆ ಎಂಬ ಆರೋಪವು ಆಕ್ರೋಶಕ್ಕೆ ಕಾರಣವಾಗಿದೆ. ಥೈಲ್ಯಾಂಡ್ ಮತ್ತು ಕಾಂಬೋಡಿಯಾ ನಡುವಿನ ಗಡಿ ವಿವಾದದಿಂದ ಪ್ರಭಾವಿತವಾಗಿರುವ ಪ್ರದೇಶದಲ್ಲಿ ಹಿಂದೂ ದೇವತೆಯ ಪ್ರತಿಮೆಯನ್ನ ಧ್ವಂಸಗೊಳಿಸಲಾಗಿದೆ ಎಂಬ ವರದಿಗಳ ಬಗ್ಗೆ ವಿದೇಶಾಂಗ ಸಚಿವಾಲಯ ಎಂಇಎ ಕಳವಳ ವ್ಯಕ್ತಪಡಿಸಿದೆ. ಅಂತಹ ಅಗೌರವ ಕೃತ್ಯಗಳು ಪ್ರಪಂಚದಾದ್ಯಂತ ಅನುಯಾಯಿಗಳ ಭಾವನೆಗಳನ್ನು ನೋಯಿಸುತ್ತಿವೆ ಎಂದು ಐಎಎನ್ಎಸ್ ವರದಿ ಮಾಡಿದೆ. ಇತ್ತೀಚಿನ ದಿನಗಳಲ್ಲಿ ನಿರ್ಮಿಸಲಾದ ಮತ್ತು ನಡೆಯುತ್ತಿರುವ ಥಾಯ್ ಕಾಂಬೋಡಿಯಾ ಗಡಿ ವಿವಾದದಿಂದ ಪ್ರಭಾವಿತವಾಗಿರುವ ಪ್ರದೇಶದಲ್ಲಿ ನೆಲೆಗೊಂಡಿರುವ ಹಿಂದೂ ಧಾರ್ಮಿಕ ದೇವತೆಯ ಪ್ರತಿಮೆಯನ್ನು ಧ್ವಂಸಗೊಳಿಸಲಾಗಿದೆ ಎಂಬ ವರದಿಗಳ ಬಗ್ಗೆ ತನಗೆ ತಿಳಿದಿದೆ ಎಂದು ಭಾರತ ಒಪ್ಪಿಕೊಂಡಿದೆ. ನಮ್ಮ ಹಂಚಿಕೆಯ ನಾಗರಿಕತೆಯ ಪರಂಪರೆಯ ಭಾಗವಾಗಿ ಹಿಂದೂ ಮತ್ತು ಬೌದ್ಧ ದೇವತೆಗಳನ್ನ ಈ ಪ್ರದೇಶದಾದ್ಯಂತ ಜನರು ಆಳವಾಗಿ ಪೂಜಿಸುತ್ತಾರೆ ಮತ್ತು ಪ್ರಾದೇಶಿಕ ಹಕ್ಕುಗಳ ಹೊರತಾಗಿಯೂ ಇಂತಹ ಅಗೌರವದ ಕೃತ್ಯಗಳು ಪ್ರಪಂಚದಾದ್ಯಂತ ಅನುಯಾಯಿಗಳ ಭಾವನೆಗಳನ್ನು ನೋಯಿಸುತ್ತವೆ. ಈ ರೀತಿ ನಡೆಯಬಾರದು ಎಂದು ಎಂಇಎ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಈ ತಿಂಗಳು ರಾಷ್ಟ್ರಗಳ ನಡುವಿನ ದೀರ್ಘಕಾಲದ ಗಡಿ ಸಂಘರ್ಷ ಮತ್ತೆ ಭುಗಿಲೆದ್ದಿದ್ದು, ಅಧಿಕೃತ ಅಂಕಿಅಂಶಗಳ ಪ್ರಕಾರ ನಲವತ್ತಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಸುಮಾರು ಒಂದು ಮಿಲಿಯನ್ ಜನರನ್ನು ಸ್ಥಳಾಂತರಿಸಿದ್ದಾರೆ. ಹೊಸ ಹೋರಾಟಕ್ಕೆ ಪ್ರಚೋದನೆ ನೀಡಿದ್ದಕ್ಕಾಗಿ ಎರಡು ಕಡೆಯವರು ಪರಸ್ಪರ ದೂಷಿಸುತ್ತಿದ್ದಾರೆ. ನಾಗರಿಕರ ಮೇಲೆ ದಾಳಿ ನಡೆಸಲಾಗಿದೆ ಎಂದು ಆರೋಪಿಸಿದ್ದಾರೆ. ಘರ್ಷಣೆಯ ಸಮಯದಲ್ಲಿ ಥಾಯ್ ಪಡೆಗಳು ಗಡಿಯಲ್ಲಿ ದೇವಾಲಯದ ಅವಶೇಷಗಳನ್ನು ಹಾನಿಗೊಳಿಸಿವೆ ಎಂದು ಕಾಂಬೋಡಿಯಾ ಪದೇ ಪದೇ ಆರೋಪಿಸಿದೆ. ಫ್ನೋಮ್ ಪೆನ್ ಶತಮಾನಗಳಷ್ಟು ಹಳೆಯದಾದ ಕಲ್ಲಿನ ರಚನೆಗಳಲ್ಲಿ ಸೈನಿಕರನ್ನು ನಿಯೋಜಿಸುತ್ತಿದೆ ಎಂದು ಬ್ಯಾಂಕಾಕ್ ಹೇಳಿದೆ. ಕಾಂಬೋಡಿಯನ್ ಮತ್ತು ಥಾಯ್ ಅಧಿಕಾರಿಗಳು ಬುಧವಾರ ತಮ್ಮ ಇತ್ತೀಚಿನ ಸುತ್ತಿನ ಮಾತುಕತೆಗಳನ್ನು ಪ್ರಾರಂಭಿಸಿದ್ರು. ಥೈಲ್ಯಾಂಡ್ನ ಚಾಂತಂಬುರಿ ಪ್ರಾಂತ್ಯದ ಗಡಿ ಚೆಕ್ ಪಾಯಿಂಟ್ನಲ್ಲಿ ಸಭೆ ಸೇರಿಸಿದ್ರು. ವಸಾಹತುಶಾಹಿ ಯುಗದ ತಮ್ಮ ಎಂಟುನೂರ ಕಿಲೋಮೀಟರ್ ಅಂದ್ರೆ ಐದು ನೂರು ಮೈಲಿ ಗಡಿಯನ್ನು ಗುರುತಿಸುವ ಬಗ್ಗೆ ಮತ್ತು ಗಡಿಯಲ್ಲಿರುವ ಪ್ರಾಚೀನ ದೇವಾಲಯದ ಅವಶೇಷಗಳ ಸಣ್ಣ ಭಾಗದಿಂದ ಈ ಸಂಘರ್ಷ ಉಂಟಾಗುತ್ತದೆ. ಗಡಿ ಉದ್ವಿಗ್ನತೆ ಹೆಚ್ಚುತ್ತಿರುವ ನಡುವೆ ಕಾಂಬೋಡಿಯಾದಲ್ಲಿ ವಿಷ್ಣುವಿನ ಪ್ರತಿಮೆಯನ್ನು ಥೈಲ್ಯಾಂಡ್ ಕೆಡವಿದೆ ಎಂದು ಆರೋಪಿಸಲಾಗಿದೆ. ವಿಷ್ಣುವಿನ ಪ್ರತಿಮೆಯು ಕಾಂಬೋಡಿಯಾದ ಅನ್ಸೆಸ್ ಪ್ರದೇಶದಲ್ಲಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಿರ್ಮಿಸಲಾಯಿತು. ಕಾಂಬೋಡಿಯಾದಲ್ಲಿ ವಿಷ್ಣುವಿನ ಪ್ರತಿಮೆಯನ್ನು ಕೆಡವಿದ ನಂತರ ಭಾರತವು ಕಳವಳ ವ್ಯಕ್ತಪಡಿಸಿದ್ದು, ಇದನ್ನು ಅಗೌರವದ ದೃಶ್ಯಗಳು ಎಂದು ಕರೆದಿದೆ. ದಕ್ಷಿಣ ಏಷ್ಯಾದ ಈ ಭಾಗದಲ್ಲಿ ಹಿಂದೂ ಮತ್ತು ಬೌದ್ಧ ಸಂಸ್ಕೃತಿಗಳು ಸಾವಿರಾರು ವರ್ಷಗಳಿಂದ ಬೆಸೆದುಕೊಂಡಿವೆ. ಪ್ರಿಯಾ ವಿಹಿಯರ್ ದೇವಾಲಯ, Angkor Wat ಹಾಗೂ ಅನೇಕ ಪುರಾತನ ಶಿಲ್ಪಗಳು ಈ ಸಂಯುಕ್ತ ಪರಂಪರೆಯ ಸಾಕ್ಷಿ. ಇಂತಹ ಸಂದರ್ಭದಲ್ಲಿ ಒಂದು ವಿಷ್ಣು ಪ್ರತಿಮೆಯ ಧ್ವಂಸ ಕೇವಲ ರಾಜಕೀಯ ವಿಚಾರವಲ್ಲ, ಅದು ಸಾಂಸ್ಕೃತಿಕ ಅಪರಾಧ. ಈ ಘಟನೆ ಜಗತ್ತಿನ ಅನೇಕ ದೇಶಗಳಲ್ಲಿ ಧಾರ್ಮಿಕ ಸಮಾಧಾನದ ಪ್ರಾಮುಖ್ಯತೆಯನ್ನು ಪುನಃ ಗಮನ ಸೆಳೆದಿದೆ. ಧಾರ್ಮಿಕ ಪ್ರತಿಮೆಗಳ ನಾಶವು ರಾಷ್ಟ್ರೀಯ ಗಡಿಗಿಂತಲೂ ದೂರಕ್ಕೆ ಹಾದಿ ಮಾಡುತ್ತದೆ. ಇದು ಮಾನವ ಹೃದಯದ ಒಳಗಿನ ಭಾವನೆಗಳ ಕಡೆಗೆ ಹಾದಿ ಮಾಡುತ್ತದೆ. ಜಾಗತಿಕ ಸಮುದಾಯವು ಇದರಿಂದ ಏನ್ ಕಲಿತಿದೆ? ಇದು ಕೇವಲ ಗಡಿ ಸಂಘರ್ಷದ ಫಾಲೋ ಅಪ್ ಮಾತ್ರವಲ್ಲ, ಇದು ಮಾನವೀಯ ಬಾಂಧವ್ಯಗಳ ಮೇಲೆ ಆಳವಾದ ಪ್ರಶ್ನೆಗಳನ್ನು ಎತ್ತಿಡುತ್ತದೆ. ಈ ಘಟನೆಯ ನಂತರ ಉಳಿಯುವ ಪ್ರಶ್ನೆ ಒಂದೇ: ಪ್ರತಿಮೆಗಳು ಕುಸಿದ್ರೂ ನಂಬಿಕೆ ಕುಸಿತವಾಗ್ತಿದೆಯಾ? ಗಡಿಗಳು ಬದಲಾದ್ರೂ ಸಂಸ್ಕೃತಿ ನಾಶವಾಗ್ತಿದೆಯಾ? ಸಾವಿರಾರು ವರ್ಷಗಳ ಪರಂಪರೆಯ ಕಲ್ಲಿನ ರೂಪ ಒಂದೇ ಕ್ಷಣದಲ್ಲಿ ಧೂಳಿಪಟವಾದ್ರೂ ಅದನ್ನು ಕಟ್ಟಿದ ನಂಬಿಕೆಯ ಬಂಡೆಯು ಈ ಪ್ರಪಂಚದ ಕೋಟ್ಯಾಂತರ ಹೃದಯಗಳಲ್ಲಿ ಜಲಜಲನೆ ಜೀವಂತವಾಗಿಯೇ ಇದೆ. ದೇವರ ಮೂರ್ತಿಯನ್ನು ಕೆಡವಬಹುದು, ಆದ್ರೆ ದೇವರ ಅಸ್ತಿತ್ವವನ್ನಲ್ಲ. ಶಿಲ್ಪವನ್ನು ರದ್ದು ಮಾಡಬಹುದು, ಆದ್ರೆ ಸಂಸ್ಕೃತಿಯ ಇತಿಹಾಸವನ್ನಲ್ಲ. ಇಂದಿನ ಈ ಧ್ವಂಸ ಮಾನವತೆ, ಧರ್ಮ ಮತ್ತು ಪರಂಪರೆಯ ಮೇಲೆ ಬಿದ್ದ ಹೊಡೆತ. ಆದರೆ ಇದೇ ಹೊಡೆತ ಜಗತ್ತಿಗೆ ಒಂದೇ ಸಂದೇಶ ಕೊಡುತ್ತದೆ: ನಾಗರಿಕತೆಯ ಮೌಲ್ಯಗಳನ್ನು ರಕ್ಷಿಸುವ ಹೋರಾಟ ಇನ್ನೂ ಮುಗಿದಿಲ್ಲ. ರಾಜಕೀಯ ಗಡಿಗಳಿಗಿಂತ ಧರ್ಮದ ಗಡಿಗಳು ದೊಡ್ಡವು, ಅಧಿಕಾರಕ್ಕಿಂತ ಪರಂಪರೆ ಬಲವಾದದ್ದು. ವಿಷ್ಣು ಪ್ರತಿಮೆಯ ಧ್ವಂಸ ಮಣ್ಣಿನ ತುಂಡಲ್ಲ, ಇದು ಮಾನವೀಯತೆಯ ಪರೀಕ್ಷೆ. ಈಗ ಜಗತ್ತಿನ ಎದುರು ಪ್ರಶ್ನೆ: ನಾವು ಇತಿಹಾಸವನ್ನು ಕಾಪಾಡುತ್ತೇವಾ ಅಥವಾ ರಾಜಕೀಯದ ಹುನ್ನಾರಕ್ಕೆ ಅದನ್ನ ಕಳೆದುಕೊಳ್ಳುತ್ತೇವಾ? ಇಲ್ಲಿ ಕತೆ ಮುಗಿಯುವುದಿಲ್ಲ, ಇಲ್ಲಿಂದಲೇ ಪ್ರಶ್ನೆಗಳು ಆರಂಭವಾಗ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸಿ.
Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ.
Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.